ದಿನಗೂಲಿ ನೌಕರನ ಮನೆ ಮೇಲೆ ಲೋಕಾಯುಕ್ತ ರೇಡ್ ನಡೆದಿದೆ. ಎಪ್ಪತ್ತೆರಡು ಕೋಟಿ ಹಣ ವರ್ಗಾವಣೆಯ ಗಂಭೀರ ಆರೋಪ. ಈ ಹಿನ್ನೆಲೆಯಲ್ಲಿ ದಿನಗೂಲಿ ನೌಕರನ ಮೇಲೆ ಆಗಿರುವಂತಹ ಲೋಕ ರೇಡಿದು ಬರೋಬ್ಬರಿ ಎಪ್ಪತ್ತೆರಡು ಕೋಟಿ ರೂಪಾಯಿ ಹಣ ವರ್ಗಾವಣೆ. ಕೊಪ್ಪಳದ ಬಂಡಿಹಾಳದ ಕಳಕಪ್ಪ ಬಂಡಿ ದಿನಗೂಲಿ ನೌಕರನ ಬ್ರಹ್ಮಾಂಡ ಭ್ರಷ್ಟಾಚಾರ ನೋಡಿ ಹೆಂಗಿದೆ. ಕೊಪ್ಪಳ ಭಾಗ್ಯನಗರದಲ್ಲಿ ಇಪ್ಪತ್ನಾಲ್ಕು ಮನೆಗಳು, ಚಿನ್ನ, ಬೇನಾಮಿ ಆಸ್ತಿ ಸೇರಿ ಅಕ್ರಮ ಪತ್ತೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನಡೆದಿರುವಂತಹ ಲೋಕ ರೇಡಿದು. ಇನ್ನು ಆತನಿಗಿರೋದು ಹದಿನೈದು ಸಾವಿರ ವೇತನ. ಅದರಲ್ಲಿ ನೋಡಿ ಆರೋಪ ಕೋಟಿ ಕೋಟಿ ರೂಪಾಯಿದು. K R I D L ಗುತ್ತಿಗೆದಾರನ ಭ್ರಷ್ಟಾಚಾರ ಇಲ್ಲಿ ಹೊರಗೆ ಬಂದಿದೆ. ಕೇವಲ ಹದಿನೈದು ಸಾವಿರ ರೂಪಾಯಿಗೆ ಕೆಲಸ ಮಾಡ್ತಿದ್ದ ದಿನಗೂಲಿ ನೌಕರನೊಬ್ಬನಿಗೆ ಲೋಕಾಯುಕ್ತ ದಾಳಿ ನಡೆಸಿ ಶಾಕ್ ನೀಡಿರುವುದು ನಿಜಕ್ಕೂ ಕೂಡ ಕುತೂಹಲವನ್ನು ಹೆಚ್ಚು ಮಾಡಿದೆ. ರಾಜ್ಯದ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮದ ಹೊರ ಗುತ್ತಿಗೆ ನೌಕರ ಕಳಕಪ್ಪ ಬಂಡಿ ಕೋಟಿಗಟ್ಟಲೆ ಆಸ್ತಿ ಸಂಪಾದನೆ ಮಾಡಿದ ವಿಚಾರ ಬೆಳಕಿಗೆ ಬಂದಿದೆ. ಲೋಕಾಯುಕ್ತ ದಾಳಿಯಲ್ಲಿ ಕೊಪ್ಪಳದ ಭಾಗ್ಯನಗರದಲ್ಲಿ ಇಪ್ಪತ್ನಾಲ್ಕು ಮನೆಗಳು, ಆರು ನಿವೇಶನ, ಚಿನ್ನಾಭರಣಗಳು, ಹಲವು ಬೇನಾಮಿ ಆಸ್ತಿ ಪತ್ತೆಯಾಗಿದೆ. ಮೂಲತಃ ಯಲಬುರ್ಗಾ ತಾಲೂಕಿನ ಬಂಡಿಹಾಳದ ನಿವಾಸಿ ಈತ ಕಳಕಪ್ಪ ಬಂಡಿ. ಈತನಿಗೆ ವಿವಿಧ ಕಾಮಗಾರಿಗಳ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ವರ್ಗಾವಣೆಯಾಗಿದ್ದು ಶಂಕೆ ಎದ್ದಿದೆ. ಒಟ್ಟು ಎಪ್ಪತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದ್ದು ತನಿಖೆ ಮುಂದುವರೆದಿದೆ.